ನನ್ನ ಹೆಸರು ಕಮಲೇಶ್ವರ ಪಡ್ತಾರೆ ಅಂತ ಹೇಳಿ, ವೀರ ಶಿವಾಜಿ ಸೇನೆ ರಾಜ್ಯಾಧ್ಯಕ್ಷರು. ನಮ್ಮ ಜೊತೆಗೆ ಮತ್ತೋರವರು ಶಿವಗರ್ಜನ ಯುವ ಸೇನೆಯ ಅಧ್ಯಕ್ಷರಾದಂಥ ಪ್ರವೀಣ್ ಅವರು, ದೀಪಕ್ ಚವಾಣ್ ಅವರು, ವೀರ ಶಿವಾಜಿ ಸೇನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅಂತ ನಾಗರಾಜ್ ನನ್ನೂರಿ ಅವರು, ಕಾರ್ಯದರ್ಶಿಗಳಾದಂಥ ರಾಜು ಅವರಿದ್ದಾರೆ. ವಿಚಾರ ಈಗಾಗಲೇ MLC ಚುನಾವಣೆ ಇದೆ. ಈಗ ನಾಳೆ ನಾಡಿದ್ದು ಘೋಷಣೆ ಆಗುವ ಸಾಧ್ಯತೆ ಸಹ ಇದೆ. ಎಲ್ಲ ಸಮಾಜದವ್ರಿಗೂ ಒಂದಷ್ಟು ಮೀಸಲಾತಿ ಅಂತ MLAಗಾಗಲಿ, MPಗಾಗಲಿ, MLCಗಾಗಲಿ ಕೊಡ್ತಾರೆ. ನಮ್ಮ ಮರಾಠ ಸಮಾಜ ಹೆಚ್ಚು ಕಡಿಮೆ 50ರಿಂದ 60 ಲಕ್ಷ ಜನ ಇದ್ದಾರೆ ರಾಜ್ಯದಲ್ಲಿ. ನಮಗೆ ಈ ಸರಿ ಬಿಜೆಪಿಯಲ್ಲಿ ಒಂದು MP ticket ಸಹ ಕೊಟ್ಟಿಲ್ಲ. ಕಾಂಗ್ರೆಸ್ ಅಲ್ಲಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಅಂಜಲಿ ನಿಂಬಾಳ್ಕರ್ ಅವರಿಗೆ ಕೊಟ್ಟಿದ್ದಾರೆ. ನಾವು ಬಿಜೆಪಿಯವರಿಗೆ ಈಗಾಗಲೇ ಎಲ್ಲ ರಾಜ್ಯ ನಾಯಕರಿಗೆ ಮನವಿಯನ್ನು ಕೊಟ್ಟಿದ್ದೇವೆ. ತಾವುಗಳು ನಮ್ಮನ್ನ ಪರಿಗಣಿಸಿ ನಮಗೆ MLC ಒಂದು ನಾಮನಿರ್ದೇಶಕರು ಮಾಡಿ ಅಂತೇಳಿ ನಾವು ಮನವಿಯನ್ನು ಕೊಟ್ಟಿದ್ದೇವೆ. ಆ ವಿಚಾರವಾಗಿ ಬಂದರೆ ನಮಗೆ ಡಾಕ್ಟರ್ MG Mole ಅವರು ಹಿಂದೆ ಸರ್ಕಾರ, ಬಿಜೆಪಿ ಸರ್ಕಾರ ಇದ್ದಾಗ ಮರಾಠ ನಿಗಮಗಳ ಅಧ್ಯಕ್ಷರಾಗಿದ್ದರು. ಜನಸಂಪರ್ಕ ಚೆನ್ನಾಗಿದೆ. ಒಂದು ವರ್ಷ ಇದ್ದರು. ಸುಮಾರು ಎಲ್ಲ ಜಿಲ್ಲೆಗಳಿಗೂ ಇರೋ ಕರ್ನಾಟಕದಲ್ಲಿ 31 ಜಿಲ್ಲೆಗಳಿಗೂ ಓಡಾಡಿ ನಮ್ಮ ಜನಾಂಗದ ಒಂದು ಕಷ್ಟ ಸುಖಕ್ಕೆ ಸ್ಪಂದಿಸಿದ್ದಾರೆ. ಆ ನಿಟ್ಟಿನಲ್ಲಿ ಡಾಕ್ಟರ್ MG Mole ಅವರಿಗೆ ನಾವು MLC ನಾಮನಿರ್ದೇಶಕರು ಮಾಡಿ ಅಂತ ಹೇಳಿ ಮನವಿಯನ್ನ ರಾಜ್ಯ ನಾಯಕರಿಗೆ, ಯಡಿಯೂರಪ್ಪ ಅವರಾಗಿರ್ಬೋದು, ಇವರು ವಿಜೇಂದ್ರ ಅವರಾಗಿರ್ಬೋದು, ಡಾಕ್ಟರ್ ಅಶ್ವಥ್ ನಾರಾಯಣ ಅವರಾಗಿರ್ಬೋದು, ಎಲ್ಲರಿಗೂ ನಾವು ಮನವಿಯನ್ನ ಮಾಡಿಕೊಂಡಿದ್ದೇವೆ. ಸೊ ಇವತ್ತು ನಾವು ಪತ್ರಿಕಾಗೋಷ್ಠಿ ಕರೆದಿರೋ ವಿಚಾರನೂ ಇದೆ. ನಮ್ಮ ಸಮಾಜಕ್ಕೆ ಬಿಜೆಪಿ ಕಡೆಯಿಂದ ಅನ್ಯಾಯ ಆಗ್ತಾ ಇದೆ. ನಾವು ನಮ್ಮ ಸಮಾಜದ ಎಲ್ಲ ಜನಾಂಗ ಬಿಜೆಪಿ ಪರವಾಗಿ ಮತ ಹಾಕೋದು, ಬಿಜೆಪಿ ಪರವಾಗಿದ್ದಾರೆ. ನಮಗೆ ಬಿಜೆಪಿಯಲ್ಲಿ ನಮ್ಮನ್ನ ಏನ್ ಮುನ್ನಡೆಸುವ ನಾಯಕರು ಇಲ್ಲ, ರಾಜ್ಯ ನಾಯಕರಿಲ್ಲ. ಹಾಗಾಗಿ ನಮಗೆ ಒಂದು ರಾಜ್ಯ ಮಟ್ಟದಲ್ಲಿ ಬಿಜೆಪಿಯಲ್ಲಿ ಒಂದು ನಾಯಕರನ್ನ ಕೊಡಿ. ಹಂಗಾಗಿ ನಮಗೆ ಈ ಒಂದು MLC ನಾಮನಿರ್ದೇಶಕರು ಮಾಡಿ ಅಂತೇಳಿ ನಾವು ಮನವಿಯನ್ನು ಕೊಟ್ಟಿದ್ದೇವೆ. ರಾಜ್ಯ ನಾಯಕರಿಗೆ ಮನವಿ ಕೊಟ್ಟಿದ್ದೇವೆ. ರಾಜ್ಯ
ಮಂಡಳಿ ಆಗಿದ್ದೆ ಮರಾಠಿ ನಿಗಮ ಮಂಡಳಿ ಆಗಿದ್ದೆ ಇತ್ತೀಚೆಗೆ.
ಹೌದು ಮೇಡಮ್, ಒಂದು ವರ್ಷ ಆಯಿತು ನಿಗಮ ಮಂಡಳಿಯಾಗಿ. ನಿಗಮ ಮಂಡಳಿಯಲ್ಲಿ ಡಾಕ್ಟರ್ MG ಮೌಳಿ ಅವರು ಒಂದು ವರ್ಷ ಕಾರ್ಯವನ್ನ ನಿರ್ವಹಿಸಿದ್ದಾರೆ. ಆ ಒಂದು ವರ್ಷದಲ್ಲಿ ಹೆಚ್ಚು ಕಡಿಮೆ 9800 ಜನ ಫಲಾನುಭವಿಗಳಾಗಿದ್ದಾರೆ. ರಾಜ್ಯದಲ್ಲಿ ಬಹಳ ಚೆನ್ನಾಗಿ ಒಳ್ಳೆ ಉತ್ತಮವಾದಂಥ ಕೆಲಸ ಮಾಡಿದ್ದಾರೆ. ಅದಕ್ಕೆ ನಾವು ಡಾಕ್ಟರ್ MG ಮೌಳಿ ಅವರಿಗೆ MLC ಮಾಡಿ ಅಂತ ನಾವು ನಮ್ಮ ಒಂದು ಬೇಡಿಕೆ.
ಯಾರಿಗೆ ಮನವಿ ಕೊಟ್ಟಿದ್ದೀರಾ ಸರ್?
ರಾಜ್ಯಾಧ್ಯಕ್ಷರು ಕೊಟ್ಟಿದ್ದೇವೆ, ಬಿಜೆಪಿ ರಾಜ್ಯಾಧ್ಯಕ್ಷ ವಿಜೇಂದ್ರ ಅವರು ಕೊಟ್ಟಿದ್ದೇವೆ. ಕೋರ್ ಕಮಿಟಿಯಲ್ಲಿ ಹೇಳಿ ಸರ್.
ಏನು ಹೇಳಿದ್ದಾರೆ? ಏನು ಹೇಳಿದ್ದಾರೆ?
ಚರ್ಚೆ ಮಾಡಿದ್ದೀವಿ ಅಂತ ಹೇಳಿದ್ದಾರೆ. ವಿಪಕ್ಷ ನಾಯಕರು ಆರ್ ಅಶೋಕ್ ಅವ್ರಿಗೂ ಕೊಟ್ಟಿದ್ದೇವೆ. ಅವರು ನಾವು ನಿಮ್ಮ ಡಾಕ್ಟರ್ MG ಮೌಳಿ ಅವರು ಕರೆದು ಮಾತಾಡಿದ್ದೀವಿ ಅಂತ ಹೇಳಿದ್ದಾರೆ, ಭರವಸೆಯನ್ನ ಕೊಟ್ಟಿದ್ದಾರೆ. ಆದ್ರೂ ನಮ್ಮ ಕೆಲಸ ನಮ್ಮ ಸಮಾಜದಿಂದ ನಾವು ಸಮಾಜದ ಒಂದು ಎಲ್ಲ ಸಂಘಟನೆಯವರು ಸೇರಿ ನಮ್ಮ ಕರ್ತವ್ಯ ಇದೆಯಲ್ಲ, ನಮ್ಮ ಸಮಾಜಕ್ಕೂ ಒಂದು MLC ಬೇಕು, ಒಂದು ನಾಯಕರು ಬೇಕು ಅಂತೇಳಿ ಹಂಗಾಗಿ ನಾವು ಬೇಡಿಕೆ ಇಟ್ಟಿದ್ದೇವೆ.
ಅಲ್ಲ ಬ್ರದರ್, ಯಾವ ಊರು ಅವ್ರದ್ದು? MG ಮೌಲ್ಯ ಅವ್ರದ್ದು ಯಾವ ಊರು ಅಂದೆ?
ಅವರು ಬಸವ ಕಲ್ಯಾಣ, ಬೀದರ್ ಜಿಲ್ಲೆ ಬಸವ ಕಲ್ಯಾಣ. ಅವರು ಶಾಸಕರು ಆಗಿದ್ದರು, ನಿಗಮದ ಅಧ್ಯಕ್ಷರು ಒಂದು ವರ್ಷ ಆಗಿದ್ದರು. ಮತ್ತು ಎಲ್ಲ ಜನಸಂಪರ್ಕ, ನಮ್ಮ ಸಮಾಜದಲ್ಲಿ ಜನಸಂಪರ್ಕ ಚೆನ್ನಾಗಿದೆ, ಎಲ್ಲ ಜನಗಳಿಗೂ ಸ್ಪಂದಿಸ್ತಾರೆ ಅವರು.
ಸರ್, ಏನು ಸೇವೆ ಮಾಡಿದ್ದಾರೆ ಸರ್ ನಮಗೋಸ್ಕರ?
ಸರ್, ಅವ್ರದ್ದು ಎಜುಕೇಶನ್ ಇನ್ಸ್ಟಿಟ್ಯೂಟ್ ಇದೆ, ಮತ್ತೆ ಶಾಸಕರಾಗಿ ಏನೆಲ್ಲ ಸೇವೆ ಮಾಡ್ಬೋದು ಅವ್ರ ಕ್ಷೇತ್ರದಲ್ಲಿ ಸೇವೆ ಮಾಡಿದ್ದಾರೆ. ಈಗಾಗಲೇ ಹೇಳಿದ್ದೀನಿ, ನಿಗಮ ಮಂಡಳಿ ಒಂದು ವರ್ಷ ಅಧ್ಯಕ್ಷರಾಗಿದ್ದರು. ಎಲ್ಲ ಜಿಲ್ಲೆಗೂ ಓಡಾಡಿ ನಮ್ಮ ಜನಗಳಿಗೆ ಸಂಪರ್ಕ ಮಾಡಿ ಆಗುಹೋಗುಗಳನ್ನ ಅರ್ಥ ಮಾಡಿಕೊಂಡು 9800 ಜನಗಳಿಗೆ ಏನು ನೇರ ಸಾಲ ಇರ್ಬೋದು, ಬೋರ್ವೆಲ್ ಇರ್ಬೋದು, ಆಮೇಲೆ ಹೋಟೆಲ್, ಈಗ ಹೋಟೆಲ್ ಮಿಲಿಟರಿ ಹೋಟೆಲ್ ಆಗಿರ್ಬೋದು, ಮತ್ತೆ ಎಲ್ಲೋ ಬೋರ್ಡ್ ಕಾರುಗಳು ಆಗಿರ್ಬೋದು, ಎಲ್ಲಾನು ನೇರವಾಗಿ ಯಾರೇ ಬರಲಿ, ಸಣ್ಣ ಹುಡುಗ ಬಂದರೂ ಸಹ ಸ್ಪಂದಿಸ್ತಾರೆ. ಒಳ್ಳೆ ವ್ಯಕ್ತಿ ಅನ್ನೋದಕ್ಕೆ ಅವ್ರಿಗೆ ನಾವು ಸಪೋರ್ಟ್ ಮಾಡ್ತಾ ಇದ್ದೀವಿ.
ಅವ್ರಿಗೆ ಕೊಡದೆ ಹೋದ್ರೆ ಏನು ಮಾಡ್ತೀರಾ ಸರ್?
ಸರ್, ಕೊಡದೆ ಹೋದ್ರೆ ಕೊಡೋದು ಬಿಡೋದು ರಾಜ್ಯ ನಾಯಕರು, ಬಿಜೆಪಿ ರಾಜ್ಯ ನಾಯಕರ ಕೈಯಲ್ಲಿದೆ. ಕೊಡದೆ ಹೋದ್ರೆ ಈಗ ತಾವೆಲ್ಲ ನೋಡಿದಿರ, ಈ ಚುನಾವಣೆಯಲ್ಲಿ ಅವರವರ ಸಮಾಜಕ್ಕೆ ಅವರವರು ಬೆಂಬಲವಾಗಿದ್ದಾರೆ. ನಾವು ಅದೇ ರೀತಿ ಕೊಡದೆ ಹೋದ್ರೆ ನಮ್ಮ ಸಮಾಜಕ್ಕೆ ನಮ್ಮ ಸಂಘಟನೆಯವರು ಎಲ್ಲರೂ ನಾವು ಬೆಂಬಲವಾಗಿರ್ತೇವೆ. ನಮ್ಮ ಜನಾಂಗಕ್ಕೆ ಜಾಗೃತಿ ಮೂಡಿಸೋ ಕೆಲಸ ಅಂತೂ ಮಾಡ್ತೇವೆ.
ಅಲ್ಲ, ಹಂಗಲ್ಲ ಸರ್.
ಸರ್, ಬಹಳ ಜನ ಕ್ಯಾಂಡಿಡೇಟ್ಸೇ ಬಂದಿದ್ರು ಈ ಥರ MLC ಇದಕ್ಕೆ. ನಾವು ನಿಮ್ಮ ಅಟ್ಲೀಸ್ಟ್ ನೀವು ಅವ್ರ ಫೋಟೋ ಕೂಡ ನಮಗೆ ನೋಡಿಲ್ಲ ಅಂತಂದರೆ ನಾವು ಹೆಂಗೆ ಬರೆಯೋದು?
ಫೋಟೋಸ್ ಕಳಿಸ್ತೇವೆ ಮೇಡಮ್, ಬೇಕಾದ್ರೆ ಫೋಟೋಸ್ ಬಗ್ಗೆ ತಲೆ ಕೆಡಿಸ್ಕೋಬೇಡಿ, ಫೋಟೋಸ್ ಕೊಡ್ತೀನಿ.
ತಲೆ ನಾವು ಕೆಡಿಸ್ಕೊಳ್ಳೋದಲ್ಲ, ಯಾರಿಗೇ ಆಗಲಿ ನಾವು ಗೊತ್ತಾಗಬೇಕು ತಾನೇ ನಮಗೂ ಇಂಥವ್ರು ಅಂತ.
ಹೇಳಿ ಸರ್.
ನಿಮ್ಮ ಪಾಪ್ಯುಲೇಷನ್ ಎಷ್ಟಿದೆ?
ನೋಡಿ, ಡಾಕ್ಟರ್ MG ಮೌಳಿ ಅಂತ ಗೂಗಲಲ್ಲಿ ಹೊಡೆದ್ರೆ ಅವ್ರ ಫೋಟೋ ಸಮೇತ ಅವ್ರಿಗೆ ಮಾಡಿರೋ ಸೇವೆಗಳು ಬಂದ್ಬಿಡುತ್ತೆ.
ಸರ್.
ಅದಕ್ಕೇನು ಹುಡುಕ್ಬೇಕಾಗಿಲ್ಲ. ಒಂದು ಶಾಸಕರಾದ್ರೆ ಗೂಗಲ್ ಇಲ್ಲ, ಗೂಗಲಲ್ಲಿ ಹಾಕಿದ್ರೆ ಬರುತ್ತೆ.
ನೀವೇನು ಮಾತಾಡ್ತಾ ಇದ್ದೀರಾ? ನಾವೇನೋ ನಾವು ನೆತ್ತಿ ಮೇಲೆ ಒರೆಸ್ಕೊಂಡಂಗೆ ಹೇಳ್ತಾ ಇದ್ದೀರಾ, ನಾವೇನ್ ಕೇಳ್ತಾ ಇದ್ದೀವಿ?
ಅಲ್ಲ, ನಿಮ್ಮ ಪ್ರಶ್ನೆ ನೀವು ಕೇಳ್ತಾ ಇದ್ರೆ ಉತ್ತರ ಕೊಡೋದು ನನ್ನ
ಕೇಳಕ್ಕೆ ನೀವು ಬಂದಿದ್ದೀರ. ನೀವು ಕೇಳಕ್ ಬಂದಾಗ ಅದನ್ನೆಲ್ಲ ಒದಗಿಸೋದು ನಿಮ್ಮ ಕರ್ತವ್ಯ. ಅದು ಬಿಟ್ಬಿಟ್ಟು ನೀವು ಗೂಗಲ್ಗೆ ಹೋಗಿ ನೀವು ಅದನ್ನ ತಲೆ ಕೆಡಿಸ್ಕೋಬೇಡಿ.
ಖಂಡಿತ ಮೇಡಮ್, ನಾನು ಹೇಳಿದ್ನಲ್ಲ, ನಿಮ್ಮ ನಂಬರ್ ಕೊಡಿ, ನಾನು ಒದಗಿಸ್ತೇನೆ. ಹೇಳಿ ಸರ್, ನೀವೇನೋ ಕೇಳ್ತಾ ಇದ್ದೀರಿ.
ಸರ್, ನಿಮ್ಮ ಪಾಪ್ಯುಲೇಷನ್ ಎಷ್ಟಿದೆ ಸರ್?
ಸರ್, 50ರಿಂದ 60 ಲಕ್ಷ ಜನ ಇದ್ದೇವೆ. 40ರಿಂದ 50 ವಿಧಾನಸಭಾ ಕ್ಷೇತ್ರಗಳಲ್ಲಿ ನಿರ್ಧಾರಕ ಮತಗಳು ನಮ್ಮದೇ ಇದೆ ಸರ್. 10 ಲೋಕಸಭೆಯಲ್ಲಿ ನಿರ್ಧಾರಕ ಮತಗಳು ನಮ್ಮದೇ ಇದೆ. 50ರಿಂದ 60 ಲಕ್ಷ ಇದ್ದೀವಿ. ಈಗ ಎಲ್ಲ ಪರ್ಸೆಂಟೇಜ್ ಕೊಡ್ತಾರೆ. ಆ ಸಮಾಜ 9% ಇದೆ, ಈ ಸಮಾಜ 10% ಇದೆ, ಈ ಸಮಾಜ 7% ಇದೆ, ನಾವು 6% ಇದ್ದೀವಿ ಸರ್ ರಾಜ್ಯದಲ್ಲಿ.
ಸರ್, ಬೆಂಗಳೂರಲ್ಲಿ ಎಷ್ಟಿದೆ ಪಾಪ್ಯುಲೇಷನ್?
ಸರ್, ಬೆಂಗಳೂರಲ್ಲಿ ನಮ್ಮ ಸಮಾಜದವರು 6 ಲಕ್ಷ ಇದ್ದೀವಿ ಸರ್. ಎಲ್ಲ ಕ್ಷೇತ್ರಗಳಲ್ಲೂ 6 ಲಕ್ಷ. ಬಟ್ ಏನಂದ್ರೆ ಒಂದು ಕಡೆ ಇಲ್ಲ, ಅಲ್ಲಲ್ಲಿ ಅಲ್ಲಲ್ಲಿ ಇದ್ದೀವಿ. 6 ಲಕ್ಷ ಜನ ಬೆಂಗಳೂರಲ್ಲಿ ಇದ್ದೀವಿ.
ಅದನ್ನು ವಿನಂತಿ ಮಾಡ್ಕೊಂಡಿದ್ದೀರ. ಅವರು ನಿಮಗೆ ಸ್ಪಂದಿಸದೇ ಇದ್ದಲ್ಲಿ ನಿಮ್ಮ ಮುಂದಿನ ನಡೆ ಏನು ಸರ್?
ಸರ್, ಸ್ಪಂದಿಸದೇ ಇದ್ರೆ ಮುಂದಿನ ನಡೆ ನಾವು ಈಗಾಗಲೇ ಹೇಳಿದ್ದೀವಿ, ನಮ್ಮ ಸಮಾಜದ ಎಲ್ಲ ಹಿರಿಯ ಮುಖಂಡರ ಜೊತೆ ಮಾತಾಡಿ ನಮ್ಮ ಸಮಾಜಕ್ಕೂ ಜಾಗೃತಿ ಮೂಡಿಸುವಂತ ಕೆಲಸ ಮಾಡ್ತೀವಿ. ನಮಗೆ ಯಾರು ಸಹಾಯ ಮಾಡ್ತಾರೆ, ಯಾರು ಸ್ಪಂದಿಸ್ತಾರೆ, ಅವ್ರ ಪರವಾಗಿ ನಾವು ಇರ್ತೀವಿ ಸರ್.
ನಿಮಗೆ ಬೇರೆ ಯಾರಾದರೂ ಆಶ್ವಾಸನೆ ಕೊಟ್ಟಿದ್ದಾರಾ?
ಯಾರು?
ನೀವು ಅಲ್ಲಿ ಕೊಟ್ಟಿಲ್ಲ ಅಂದರೆ ಬನ್ನಿ ನಾವು ಮಾಡ್ತೀವಿ ಅಂತ.
ಇಲ್ಲ, ಆ ರೀತಿ ಏನೂ ಇಲ್ಲ. ಎಲ್ಲ MG ಮೋಳೆ ಅವ್ರ ಜೊತೆ ಮಾತಾಡ್ತಾ ಇದ್ದಾರೆ. ಅವರು ಏನು ರಾಜ್ಯ ನಾಯಕರಿದ್ದಾರೆ, ಅವರೆಲ್ಲ ಮಾತಾಡ್ತಾ ಇದ್ದಾರೆ.
ಲಾಸ್ಟ್ ಟೈಮ್ ಮಂಡಳಿ ಅಧ್ಯಕ್ಷರು ಮಾಡಿದಾರೆ ಅಂದ್ಮೇಲೆ ಈ ಸಲ ಮಾಡ್ತಾರೆ ಬಿಡಿ.
ವೇಟ್ ಮಾಡಿ. ಏನಂತ ಬರ್ತಾನೆ ಬಿಡು, ಗುಂಪು ಗುಂಪು ಬರ್ತಾರೆ.
ಅಲ್ಲ, ಮಾಡಬೇಕು. ಯಾಕಂದ್ರೆ MPಗೆ ಟಿಕೆಟ್ ಕೊಟ್ಟಿಲ್ಲ. ನಾನು ಹೇಳ್ದೆ ಈಗಾಗಲೇ ನೋಡಿ, 10 ಲೋಕಸಭಾ ಕ್ಷೇತ್ರಗಳಲ್ಲಿ ನಾವು ಹೆಚ್ಚಿನ ಜನಸಂಖ್ಯೆ ಇದ್ದೀವಿ. ಒಂದಾದ್ರೂ ನಮ್ಗೆ MP ಕೊಟ್ಟಿದ್ರೆ BJPಯಲ್ಲಿ ನಮಗೆ ಬಹಳ ಸಂತೋಷ ಆಗ್ತಾ ಇತ್ತು. ಈಗ ಕಾಂಗ್ರೆಸ್ ಅಲ್ಲಿ ನೋಡಿ, ಉತ್ತರ ಕನ್ನಡ ಕರ್ನಾಟಕ ಜಿಲ್ಲೆಯಲ್ಲಿ 2,19,000 ಜನಸಂಖ್ಯೆ ಇರೋ ಕಡೆ ಅಂಜಲಿ ಲಿಂಬಾಳ್ಕರ್ ಅವರು ಕೊಟ್ಟಿದ್ದಾರೆ. BJPಯಲ್ಲಿ ನಮಗೆ ಮತ ಹಾಕ್ಸ್ಕೊಳಕ್ ಮಾತ್ರ ನಾವು ಸೀಮಿತ ಆಗಿದ್ದೇವೆ. ಯಾವುದೇ ಸ್ಥಾನಮಾನ ಕೊಡೋಕ್ಕೆ BJPಯವರು ನಮ್ಮ ಕಡೆ ನೋಡ್ತಾ ಇಲ್ಲ. ಸೊ ಅದಕ್ಕೆ ನಮ್ಮ ಬೇಡಿಕೆ ಇರೋದು, ಇವತ್ತು ಪ್ರೆಸ್ ಮೀಟ್ ಮಾಡ್ತಾ ಇರೋ ಉದ್ದೇಶ ಏನಂದ್ರೆ, ಅಟ್ಲೀಸ್ಟ್ ಇವಾಗಾದ್ರೂ ಕಣ್ ತೆಗೆದು ನೋಡ್ದಾರ ಮರಾಠ ಸಮಾಜದ ಕಡೆ ಅಂದ್ಬಿಟ್ಟು ಅಷ್ಟೇ.
ಎಲ್ಲ ಪತ್ರಕರ್ತ ಸ್ನೇಹಿತರಿಗೆ ನಮಸ್ಕಾರ. ಸೊ ಸ್ನೇಹಿತರಾದಂಥ ಕಮಲೇಶ್ ಪಡ್ತಾರೆ ಅವರು ಈಗಾಗಲೇ ನಮ್ಮ ಮರಾಠ ಸಮಾಜದ ಏನು ಆಶಯಗಳಿದೆ, ಪ್ರಸಕ್ತ ಇವಾಗೇನು MLC ನಾಮನಿರ್ದೇಶನ ಮಾಡುವಂಥ ಪ್ರಕ್ರಿಯೆ ನಡೀತಿದೆ. ಇದ್ರ ಬಗ್ಗೆ ನಮ್ಮ ಸಮಾಜದ ಏನು ಆಶೋತ್ತರಗಳೇನಿದೆ ಇದ್ರ ಬಗ್ಗೆ ಸವಿಸ್ತಾರವಾಗಿ ಹೇಳಿದ್ದಾರೆ. ಸೊ ನಾನು ಏನು ಹೇಳಕ್ಕೆ ಇಚ್ಛೆ ಪಡ್ತೀನಿ ಅಂತ ಹೇಳಿದ್ರೆ, ನಮ್ಮೆಲ್ಲರಿಗೂ ಗೊತ್ತಿರೋ ರೀತಿ ಮರಾಠರು, ಮರಾಠಿ ಭಾಷಿಕರು ಕರ್ನಾಟಕದಲ್ಲಿ ಎಲ್ಲರೂ ಮಾತಾಡ್ಕೊಳ್ಳೋದೇನೆಂದರೆ, ಬಹಳಷ್ಟು ಜನ ಬಿಜೆಪಿ ಪರವಾಗಿದ್ದಾರೆ. ಬಿಜೆಪಿ ಏನು ಉಗಮ ಆಯಿತು, ಆವಾಗಿಂದ ಇವತ್ತರ ತನಕನೂ ಬಿಜೆಪಿ ಒಂದು ವೋಟ್ ಬ್ಯಾಂಕ್ ಥರ ನಾವು ಗುರುತಿಸ್ಕೊಂಡಿದ್ದೀವಿ. ಸೊ ಇಷ್ಟೆಲ್ಲ ನಾವು ಒಂದು ಸಮಾಜ ಬಿಜೆಪಿ ಜೊತೆ ನಾವು ಗುರುತಿಸ್ಕೊಂಡಿದ್ಮೇಲೆ ಬಿಜೆಪಿ ಪಕ್ಷದ ಒಂದು ಕರ್ತವ್ಯ ಆಗುತ್ತೆ. ಈ ರೀತಿ ಸಮಾಜಗಳು ಯಾರು ಅವ್ರ ಜೊತೆಗೆ ನಿಂತಿದ್ದಾರೆ ಮುಂಚೆಯಿಂದನೂ, ಅಂಥವ್ರನ್ನ ಗುರುತಿಸಿ ಅಂಥ ಸಮಾಜಗಳನ್ನ ಬೆಳೆಸೋ ಅಂಥ ಜವಾಬ್ದಾರಿ ಸಹ ಬಿಜೆಪಿ ಪಕ್ಷದಿರುತ್ತೆ. ಸೊ ಅದರಲ್ಲಿ ಸ್ವಲ್ಪ ಬಿಜೆಪಿ ಪಕ್ಷ ಎಡವಿದೆ ಅನ್ನೋದು ನಮ್ಮ ಇಡೀ ಸಮಾಜದ ಒಂದು ಅನಿಸಿಕೆ ಇದೆ. ಯಾಕಂದರೆ ಜಿಲ್ಲಾ ಮಟ್ಟದಲ್ಲಿ, ಹೋಬಳಿ ಮಟ್ಟದಿಂದ ಹಿಡಿದು ರಾಜ್ಯ ಮಟ್ಟದ ತನಕ ಅಲ್ಲಿ ಯಾರು ಬಿಜೆಪಿ ಕಾರ್ಯಕರ್ತರು ಯಾರಿದ್ದಾರೆ, ಬಿಜೆಪಿನಲ್ಲಿ ಮರಾಠ ಸಮಾಜದ ಯಾರು ಕಾರ್ಯಕರ್ತರಿದ್ದಾರೆ, ಅವ್ರಿಗೂ ಸಹ ಅಂಥ ಜವಾಬ್ದಾರಿಗಳು ಕೊಟ್ಟಿಲ್ಲ. ಸೊ ಅವ್ರಿಗೂ ಸಹ ಗುರುತಿಸೋದ್ರಲ್ಲಿ ಎಡವಿದೆ. ಅದೇ ರೀತಿ ಇವಾಗ MLA, MP ticket ಕೊಡೋದ್ರಲ್ಲೂ ಅಷ್ಟೇ, ನಮ್ಮ ಏನು ಸಮಾಜದ ಒಂದು ಪರ್ಸಂಟೇಜ್, ಏನು ಪಾಪ್ಯುಲೇಷನ್ ಪರ್ಸಂಟೇಜ್ ಇದೆ, ಅದಕ್ಕೆ ಅನುಗುಣವಾಗಿ MLA ಮತ್ತು MP ಎಲೆಕ್ಷನಲ್ಲಿ ಪ್ರಾತಿನಿಧ್ಯ ಸಿಕ್ಕಿಲ್ಲ ಅನ್ನೋದು ಒಂದು ಸಮಾಜದಲ್ಲಿ ಒಂದು ಅನಿಸಿಕೆ ಇದೆ. ಸೊ ಈ ನಮ್ಮ ಸಮಾಜದೇನು ತುಡಿತಾ ಇದೆ, ಇದನ್ನ ನಾವು ಎಲ್ಲರಿಗೂ ಹಂಚ್ಕೊಳ್ಳೋದಕ್ಕೋಸ್ಕರ ಇವತ್ತು ನಾವು ಈ ಪತ್ರಿಕಾಗೋಷ್ಠಿ ಮಾಡಿದ್ದೀವಿ. ಸೊ ಇದನ್ನ ಎಲ್ಲ ಸಂಬಂಧಪಟ್ಟವ್ರಿಗೆ ನೀವು ಈ ಮೂಲಕ ತಲುಪಿಸ್ತೀರಾ ಅಂತ ನಾವು ಅಂದ್ಕೊಂಡಿದ್ದೀವಿ. ಧನ್ಯವಾದ.
ನನ್ನ ಹೆಸರು ಕಮಲೇಶ್ ರಾವ್ ಪಡ್ತಾರೆ ಅಂತೇಳಿ, ವೀರ ಶಿವಾಜಿ ಸೇನೆಯ ರಾಜ್ಯಾಧ್ಯಕ್ಷರು. ಇವತ್ತು ಪತ್ರಿಕಾಗೋಷ್ಠಿ ಕರೆದಿರೋ ಉದ್ದೇಶ, ನಮ್ಮ ಸಮಾಜಕ್ಕೆ, ಮರಾಠ ಸಮಾಜಕ್ಕೆ ಒಂದು MLC ನಾಮನಿರ್ದೇಶಕರು ಮಾಡಬೇಕಂತೇಳಿ ನಾವು ಬಿಜೆಪಿ ರಾಜ್ಯಾಧ್ಯಕ್ಷರಿಗೆ ಒಂದು ಮನವಿಯನ್ನು ಮಾಡಿದ್ದೇವೆ ಮತ್ತು ಒತ್ತಡನ ತರ್ತಾ ಇದ್ದೇವೆ.
ಯಾರಿಗೆ ಮಾಡಬೇಕು?
ಈಗ MG Mole, doctor MG Mole ಅವರಿಗೆ ನಾವು ಅವರು ಯಾಕೆ, ಅವ್ರಿಗೆ ಯಾಕೆ ಮಾಡಬೇಕು ಅಂದರೆ, ಅವ್ರಿಗಾಗಲೇ ನಿಗಮ ಮಂಡಳಿಯ ಒಂದು ಅಧ್ಯಕ್ಷರಾಗಿ ಒಂದು ವರ್ಷ ಕಾರ್ಯನಿರ್ವಹಿಸಿದ್ದಾರೆ. ಅವರು ಭಾಳ ಉತ್ತಮವಾದ ಸಂಪರ್ಕ ಜನಗಳ ಜೊತೆ ಇದೆ, ಭಾಳ ಸಜ್ಜನೆಯ ವ್ಯಕ್ತಿ, ಎಲ್ಲರಿಗೂ ಸ್ಪಂದಿಸ್ತಾರೆ. ಅದಕ್ಕೆ ಡಾಕ್ಟರ್ MG Mole ಅವರಿಗೆ MLC ಮಾಡಿದ್ರೆ ಭಾಳ ಉತ್ತಮ ಅಂತ ನನ್ನ ಒಂದು ಅನಿಸಿಕೆ.
ಸರ್, ಮನವಿ ಕೊಟ್ಟಿದ್ದೀರಾ ಇವಾಗ?
ಈಗಾಗಲೇ ವಿಜೇಂದ್ರ ಅವರಿಗೆ, ಅಶೋಕ್ ಅವ್ರಿಗೆ, ಆರ್ ಅಶೋಕ್ ಅವರಿಗೆ ಮತ್ತು ಡಾಕ್ಟರ್ ಅಶ್ವಥ್ ನಾರಾಯಣ ಅವರಿಗೆ, ಎಲ್ಲ ರಾಜ್ಯ ನಾಯಕರಿಗೂ, ಕೋರ್ ಕಮಿಟಿ ನಾಯಕರಿಗೆ ನಾವು ಮನವಿಯನ್ನು ಕೊಟ್ಟಿದ್ದೇವೆ.
ಏನು ಹೇಳಿದ್ದಾರೆ ಸರ್?
ಸರ್, ಅವರು ಭರವಸೆ ಕೊಟ್ಟಿದ್ದಾರೆ, ಕರೆದು ಮಾತಾಡ್ತೀವಿ, ನಾವೊಂದು ಮರಾಠ ಸಮಾಜಕ್ಕೆ ಕೊಡಬೇಕು ಅಂತೇಳಿ ಡಾಕ್ಟರ್ ಅಶ್ವಥ್ ನಾರಾಯಣ ಅವರು ಹೇಳಿದ್ದಾರೆ. ಕೊಡಬೇಕು, ಯಾಕಂದರೆ ಹೆಚ್ಚಿನ ಸಂಖ್ಯೆ ಮರಾಠ ಸಮಾಜ ನಮ್ಮೊಂದಿಗಿದೆ, ಅದಕ್ಕಾಗಿ ನಾವೊಂದು MLC ಮಾಡಬೇಕು ಅಂತ ಹೇಳಿದ್ದಾರೆ, ಭರವಸೆ ಕೊಟ್ಟಿದ್ದಾರೆ.